ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪದ್ಯಪಾಠ ಚಕ್ರಗ್ರಹಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಪ್ರಶ್ನೆ ಎರಡು, ಭೀಷ್ಮನು ಎದುರಾದಾಗ ಪಾರ್ಥನು ಏನೆಂದು ಹೇಳಿದನು? ಉತ್ತರ, ಹಸುಳರೊಡನೆ ಯುದ್ಧ ಮಾಡುವುದು ವಿವೇಕವೇ? ನಮ್ಮ ಎರಡೂ ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಪಾರ್ಥನು ಭೀಷ್ಮನಿಗೆ ಹೇಳಿದನು. ಮೂರು, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ನಾಲ್ಕು, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳು ತಲ್ಲಣಿಸಿದವು. ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಪಾರ್ಥನು ಬಿಟ್ಟ ಎಲ್ಲ ಬಾಣಗಳನ್ನು ಭೀಷ್ಮನು ತುಂಡರಿಸಿದನು. ಬಲರೇ ಪಾರ್ಥ ಎನ್ನುತ್ತಾ ಆಶ್ಚರ್ಯಪಡುತ್ತಿದ್ದನು. ಪಾರ್ಥನ ರಥವನ್ನು ಸಾರಥಿಯಾಗಿ ಶ್ರೀಕೃಷ್ಣನು ನಡೆಸುತ್ತಿದ್ದನು. ಆತನು ನಡೆಸುವ ರಥದ ವೈಖರಿಯನ್ನು ಕಂಡು ಭೀಷ್ಮ ಬಳಲಿ ಹರಿಯ ಗೆಲ್ಲುವೆನೆಂದು ಕ್ರೋಧಗೊಂಡನು. ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಉತ್ತರ, ಪರಶುರಾಮನಿಂದ ಪಡೆದ ಬಾಣವನ್ನು ಭೀಷ್ಮನು ಕೃಷ್ಣನ ಮೇಲೆ ಪ್ರಯೋಗಿಸಿದನು. ಅದರಿಂದ ಕೃಷ್ಣನ ಹಣೆಯಲ್ಲಿ ರಕ್ತ ಬಂದಿತು. ಕೃಷ್ಣ ಕೋಪಗೊಂಡು ಭೀಷ್ಮನನ್ನು ಬಿಡುವುದಿಲ್ಲ ಎಂದು ಗರ್ಜಿಸುತ್ತಾ ತನ್ನ ಸುದರ್ಶನ ಚಕ್ರವನ್ನು ಹಿಡಿದು ರಥದಿಂದ ಇಳಿದನು. ಆಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಮೂರು, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ಉತ್ತರ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೆದರಿಕೊಂಡು ರಥದಿಂದ ಇಳಿದು ಬಂದು ಮುಕುಂದ ಮುರಾರಿ ಲಕ್ಷ್ಮೀವರ ಎಂದು ಮುಗುಳ್ನಗುತ್ತಾ ಮೃದುವಾಗಿ ಕೃಷ್ಣನ ಕೈಯನ್ನು ಹಿಡಿದುಕೊಂಡು, ಶ್ರೀ ಮನೋಹರ ಸ್ವಾಮಿ, ನನ್ನ ಮಾತನ್ನು ದಯಮಾಡಿ ಆಲಿಸಬೇಕು. ನನ್ನ ಕಂಠವನ್ನು ಇರಿಯಲು ಚಕ್ರವನ್ನು ಹಿಡಿದಿರುವೆಯಾ, ಚೆನ್ನಾಗಿದೆ. ಈ ಲೋಕವನ್ನು ರಕ್ಷಿಸುವ ಮಹಾನುಭಾವ ನೀನು ಎಂದು ಪ್ರತಿಕ್ರಿಯಿಸಿದನು. ನಾಲ್ಕು, ಕೃಷ್ಣನ ಕೈ ಹಿಡಿದು ಭೀಷ್ಮರು ಏನೆಂದು ನಿವೇದಿಸಿಕೊಂಡರು? ಉತ್ತರ, ಕೃಷ್ಣನ ಕೈ ಹಿಡಿದು ಭೀಷ್ಮರು, ಶ್ರೀ ಮನೋಹರ ಸ್ವಾಮಿ ಪರಾಕು, ಪ್ರೇಮದಿಂದ ನನ್ನ ಮಾತನ್ನು ಆಲಿಸಬೇಕು. ನನ್ನ ಕಂಠವನ್ನು ಇರಿಯಲು ನಿನ್ನ ಚಕ್ರವನ್ನೇ ಕೈಯಲ್ಲಿ ಹಿಡಿದಿರುವೆಯಾ, ಚೆನ್ನಾಗಿದೆ. ಈ ಲೋಕವನ್ನು ರಕ್ಷಿಸುವ ದೇವ ಮಹಾನುಭಾವ ನೀನು. ನಾನು ಇಬ್ಬರ ಜಗಳವನ್ನು ನೋಡಲಾರೇನು. ನನ್ನ ಮೇಲೆ ನಿನ್ನ ಚಕ್ರವನ್ನು ಪ್ರಯೋಗಿಸು ಪ್ರಭು, ಇಂದೇ ನನ್ನ ಪ್ರಾಣ ಹೋಗಲಿ ಎಂದು ನಿವೇದಿಸಿಕೊಂಡರು. ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ. ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆಯ್ದ ಚಕ್ರಗ್ರಹಣ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ, ಪಾರ್ಥನು ಬಾಣದಿಂದ ಭೀಷ್ಮಾಚಾರ್ಯರಿಗೆ ವಂದಿಸಿ ಬಾಣಗಳನ್ನು ಬಿಟ್ಟಾಗ ಅವುಗಳನ್ನು ನೋಡಿ ಭೀಷ್ಮನು ಸಂತೋಷಪಟ್ಟು ಮನದಲ್ಲಿಯೇ ಆಶೀರ್ವದಿಸಿ ನಗುತ್ತಲೇ ತುಂಡರಿಸುತ್ತಿದ್ದನು. ಆಗ ಪಾರ್ಥನು, ತಂದೆ ಅಳಿದ ದಿನದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವರ ಪಕ್ಷಕ್ಕೆ ಸಹಾಯ ಮಾಡಿದ್ದೀರಿ.
ಇದು ಸರಿಯೇ ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಕೌರವರು ಮತ್ತು ಪಾಂಡವರು ನಿಮ್ಮ ಮೊಮ್ಮಕ್ಕಳು, ನೀವು ಭೇದ ಮಾಡುವುದು ಸರಿಯೇ ಎನ್ನುವುದು ಸ್ವಾರಸ್ಯವಾಗಿದೆ. ಎರಡು. ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ: ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆಯ್ದ ಚಕ್ರಗ್ರಹಣ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ಭೀಷ್ಮನು ಬಾಣದಿಂದ ಗಾಯಗೊಂಡ ಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಹಿಡಿದು ಸಿಟ್ಟಿನಿಂದ ರಥವನ್ನು ಇಳಿದನು. ಭೀಷ್ಮನನ್ನು ಬಿಡಲಾರೆ ಎಂದು ಗರ್ಜಿಸಿದನು ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಕೃಷ್ಣನ ಕೋಪಕ್ಕೆ ಭೀಷ್ಮನು ಎಲ್ಲಿ ಬಲಿಯಾಗುವನೋ ಎಂಬುದು ಸ್ವಾರಸ್ಯವಾಗಿದೆ. ಮೂರು. ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ: ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಪ್ರಸಂಗ ಪಠ್ಯದಿಂದ ಆಯ್ದ ಚಕ್ರಗ್ರಹಣ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದಲ್ಲಿ ಕೃಷ್ಣನ ಹಣೆಗೆ ಬಾಣ ಬಿಟ್ಟವರ ಬಗ್ಗೆ ಸಿಟ್ಟಿನಿಂದ ಸುದರ್ಶನ ಚಕ್ರವನ್ನು ಹಿಡಿದನು. ಆಗ ಭೀಷ್ಮನು ಭಯಗೊಂಡು ಕೃಷ್ಣನ ಎದುರು ಬಂದು ಮುಕುಂದ ಮುರಾರಿ ಲಕ್ಷ್ಮೀವರ ಎಂದು ಮುಗುಳ್ನಗುತ್ತಾ ಕೃಷ್ಣನ ಮೃದುವಾ ಮೃದುವಾದ ಕೈಯನ್ನು ಹಿಡಿದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಈ ಲೋಕವನ್ನು ಕಾಪಾಡುವ ರಕ್ಷಿಸುವ ದೇವನೇ ಕೋಪಗೊಂಡರೆ ಯಾರೂ ಉಳಿಯುವುದಿಲ್ಲ ಎಂಬುದೇ ಸ್ವಾರಸ್ಯವಾಗಿದೆ. ನಾಲ್ಕು. ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೆ? ಆಯ್ಕೆ: ಈ ವಾಕ್ಯವನ್ನು ದೇವಿದಾಸ ಕವಿ ರಚಿಸಿರುವ ಕೃಷ್ಣ ಸಂಧಾನ ಭೀಷ್ಮ ಪರ್ವ ಎಂಬ ಯಕ್ಷಗಾನ ಪಠ್ಯದಿಂದ ಆಯ್ದ ಚಕ್ರಗ್ರಹಣ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕೃಷ್ಣನು ತನ್ನ ಸುದರ್ಶನ ಚಕ್ರವನ್ನು ಹಿಡಿದು ರಥದಿಂದ ಇಳಿದಾಗ ಭೀಷ್ಮನು ಭಯಗೊಂಡು ಓಡಿಬಂದು ಮುಕುಂದ ಮುರಾರಿ ಲಕ್ಷ್ಮೀವರ, ನನ್ನ ಕಂಠವನ್ನು ಇರಿಯಲು ಇಷ್ಟು ದೊಡ್ಡ ಅಸ್ತ್ರವಾದ ಚಕ್ರವನ್ನು ಹಿಡಿದಿರುವೆಯಾ ಎಂದು ಹೇಳುವಾಗ ಈ ಮಾತು ಬಂದಿದೆ. ಸ್ವಾರಸ್ಯ: ಹುಲ್ಲು ಕಡ್ಡಿಯಂತೆ ಇರುವ ಭೀಷ್ಮನನ್ನು ಕೊಲ್ಲಲು ಕೊಡಲಿಯಂತೆ ಇರುವ ಸುದರ್ಶನ ಚಕ್ರ ಅವಶ್ಯಕವಿಲ್ಲ ಎನ್ನುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಅಥವಾ ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು. ಕುಪಿತನಾದ ಕೃಷ್ಣನನ್ನು ಭೀಷ್ಮನು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಮಹಾಭಾರತ ಯುದ್ಧದಲ್ಲಿ ಕೃಷ್ಣನು ಪಾರ್ಥನಿಗೆ ಸಾರಥಿಯಾಗಿದ್ದನು. ಭೀಷ್ಮನು ಬಿಟ್ಟ ಬಾಣಗಳನ್ನು ಪಾರ್ಥನಿಗೆ ತಗುಲದಂತೆ ಬಹಳ ಚಾಕಚಕ್ಯದಿಂದ ರಥವನ್ನು ಓಡಿಸುತ್ತಿದ್ದನು. ಇದರಿಂದ ಕೋಪಗೊಂಡ ಭೀಷ್ಮನು ಪರಶುರಾಮನು ಕೊಟ್ಟ ಬಾಣವನ್ನು ಬಿಡುತ್ತಾನೆ. ಆ ಬಾಣವು ಕೃಷ್ಣನ ಹಣೆಗೆ ತಗುಲಿ ರಕ್ತ ಬರುತ್ತದೆ. ಇದರಿಂದ ಹೆಚ್ಚು ಕೋಪಗೊಂಡ ಕೃಷ್ಣನು ತನಗೆ ಬಾಣ ಬಿಟ್ಟವರ ಮೇಲೆ ಕ್ರೋಧಗೊಳ್ಳುತ್ತಾ ತನ್ನ ಸುದರ್ಶನ ಚಕ್ರವನ್ನು ಹಿಡಿದು ಗರ್ಜಿಸುತ್ತಾ ರಥದಿಂದ ಇಳಿಯುತ್ತಾನೆ. ಇದನ್ನು ಗಮನಿಸಿದ ಭೀಷ್ಮನು ಓಡಿಬಂದು ಅಗ್ನಿಯಂತೆ ಕೋಪಗೊಂಡಿದ್ದ ಕೃಷ್ಣನನ್ನು ಲಕ್ಷ್ಮೀವರ ಮುಕುಂದ ಮುರಾರಿ ಎನ್ನುತ್ತಾ ಅವನ ಕೈಯನ್ನು ಹಿಡಿದು, ಶ್ರೀ ಮನೋಹರ ಸ್ವಾಮಿ, ಶಾಂತನಾಗಿ ಪ್ರೇಮದಿಂದ ನನ್ನ ಮಾತನ್ನು ಆಲಿಸು. ನನ್ನ ಕಂಠವನ್ನು ಇರಿಯಲು ನೀನು ಚಕ್ರವನ್ನು ಹಿಡಿದಿರುವೆಯಾ? ಲೋಕವನ್ನು ರಕ್ಷಿಸುವ ಮಹಾನುಭಾವ ನೀನು. ನನಗೆ ನಗೆಯೂ ಬರುತ್ತಿದೆ. ಹುಲ್ಲು ಕಡ್ಡಿಯನ್ನು ಕೀಳಲು ಕೊಡಲಿಯನ್ನು ತೆಗೆದುಕೊಂಡಂತೆ ನೀನು ನನ್ನ ಮೇಲೆ ಚಕ್ರವನ್ನು ಹಿಡಿದಿರುವೆಯಾ? ಇದರಿಂದ ನನಗೆ ಸಂತೋಷವಾಗುವುದಾದರೆ ನನ್ನ ಮೇಲೆ ಚಕ್ರವನ್ನು ಬಿಡು. ಅದು ನನ್ನ ರೋಮವನ್ನು ಕಡಿದರೆ ನಾನು ನಿನಗೆ ಶರಣಾಗುವೆನು ಮನೋಹರ ಎಂದು ಭೀಷ್ಮನು ಹೇಳಿದನು. ಭೀಷ್ಮನ ಮಾತು ಕೇಳಿ ಕೃಷ್ಣನು ಸಮಾಧಾನದಿಂದ ನಗುತ್ತಾ ತನ್ನ ಚಕ್ರವನ್ನು ಮುಚ್ಚಿದನು. ಹೀಗೆ ಕುಪಿತನಾದ ಕೃಷ್ಣನನ್ನು ಭೀಷ್ಮನು ಸಂತೈಸಿದನು. ಎರಡು. ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಮಹಾಭಾರತ ಯುದ್ಧದಲ್ಲಿ ಕೌರವೇಂದ್ರನಾದ ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ಸೇನಾಪತಿಯ ಪಟ್ಟ ಕಟ್ಟಿದನು. ಯುದ್ಧದಲ್ಲಿ ಪಾರ್ಥ ಭೀಷ್ಮರು ಎದುರಾದಾಗ ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿ ಬಾಣಗಳನ್ನು ಬಿಟ್ಟನು. ಆ ಬಾಣಗಳನ್ನು ಎರಡೂ ಭೀಷ್ಮನ ಪಾದಗಳ ಬಳಿ ಬಂದು ನಮಸ್ಕರಿಸುವ ರೀತಿಯಲ್ಲಿ ಬಂದು ಬಿದ್ದವು. ಗಂಗಾಸುತನಾದ ಭೀಷ್ಮನು ಮನದಲ್ಲಿ ಹರ್ಷಗೊಂಡು ಪಾರ್ಥನು ಬಿಟ್ಟ ಬಾಣಗಳನ್ನು ನಗುತ್ತಲೇ ತುಂಡರಿಸುತ್ತಿದ್ದನು. ಇದನ್ನು ಕಂಡ ಪಾರ್ಥನು ಭೀಷ್ಮನನ್ನು ಕುರಿತು, ತಾತ, ನಮ್ಮ ತಂದೆ ಅಳಿದ ದಿವಸದಿಂದ ನಮ್ಮನ್ನು ರಕ್ಷಿಸಿದ್ದೀರಿ. ಇಂದು ಕುರು ಸೈನ್ಯದ ಸಹಾಯಕ್ಕೆ ನಿಂತು ನಮ್ಮ ಮೇಲೆ ಗರ್ಜಿಸುತ್ತಿದ್ದೀರಿ. ನಾವು ಇನ್ನೂ ಹಸುಳೆಗಳು, ನಮ್ಮ ಮೇಲೆ ಯುದ್ಧ ಮಾಡುವುದು ವಿವೇಕವೇ? ನಾವು ಮತ್ತು ಕೌರವರು ನಿಮಗೆ ಮೊಮ್ಮಕ್ಕಳಲ್ಲವೇ? ಪಾಂಡವರು ಕೌರವರು ಎಂದು ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಕೇಳಿದನು. ಪಾರ್ಥನ ಮಾತಿಗೆ ಭೀಷ್ಮನು, ಬಾಲಭಾಷೆಯಾಡಬೇಡವೋ, ನನಗೆ ನಿಮ್ಮ ಪಾಂಡವರೈವರಲ್ಲಿ ದೊಡ್ಡದಾದ ದಯವೂ ಇದೆ, ದುಗುಡವೂ ಇದೆ. ಇದು ಆ ಶ್ರೀಕೃಷ್ಣನಿಗೂ ಗೊತ್ತಿದೆ. ನಾಳೆಯ ಯುದ್ಧದಲ್ಲಿ ತ್ರಿನಯನಿತ್ತ, ಅಂದರೆ ಶಿವನು ಕೊಟ್ಟ ಪಾಶುಪತಾಸ್ತ್ರವನ್ನು ನನ್ನ ಮೇಲೆ ಹೂಡು ಎಂದು ಹೇಳಿದನು. ಹೀಗೆ ಪಾರ್ಥ ಭೀಷ್ಮರ ನಡುವೆ ಸಂವಾದ ನಡೆಯಿತು.